ರಾಷ್ಟ್ರೀಯ ರಕ್ತನಾಳ ರೋಗ ಜಾಗೃತಿ ದಿನ ಆಸ್ತ ಸಿಎಂಐ ಆಸ್ಪತ್ರೆಯಿಂದ ಮಧುಮೇಹ ಪೀಡಿತ ಕಾಲು ನಿರ್ವಹಣೆಗೆ ತಂತ್ರಜ್ಞಾನ ಚಾಲಿತ ಪರಿಹಾರಗಳು ಅಂಗಚ್ಛೇದನ ಮುಕ್ತ ಭವಿಷ್ಯದ ಕಡೆಗೆ ಒಂದು ಹೆಜ್ಜೆ ರಾಷ್ಟ್ರೀಯ ರಕ್ತನಾಳ ರೋಗ ಜಾಗೃತಿ ದಿನದ ನೆನಪಿಗಾಗಿ ಆಸ್ತ ಸಿಎಂಐ ಆಸ್ಪತ್ರೆ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಮುಡಿಪಾಗಿಟ್ಟಿರುವ ಡಯಾಬಿಟಿಕ್ ಫುಡ್ ಕೇರ್ ಕ್ಲಿನಿಕ್ ಅನ್ನು ಉದ್ಘಾಟಿಸಿದೆ ಕೃತಕ ಬುದ್ಧಿಮತ್ತೆ ಮತ್ತು ಸಿಎಜಿ ಅನ್ನು ಸದುಪಯೋಗಪಡಿಸಿಕೊಳ್ಳುವ ಮೂಲಕ ಮಧುಮೇಹಕ್ಕೆ ತುತ್ತಾಗಿರುವ ಕಾಲಿಗೆ ಸಂಬಂಧ ಿದ ವಿವಿಧ ಸಮಸ್ಯೆಗಳನ್ನು ತಡೆಯಲು ಮತ್ತು ನಿರ್ವಹಿಸಲು ಕ್ಲಿನಿಕ್ ಸಮಗ್ರ ಸೇವೆಗಳನ್ನು ಒದಗಿಸುತ್ತದೆ ಇದರಿಂದಾಗಿ ಅಂಗಚ್ಛೇದನದ ಅಪಾಯವನ್ನು ಗಮನಾರ್ಹವಾಗಿ ಕಡಿಮೆ ಮಾಡಬಹುದು ಮತ್ತು ರೋಗಿಗಳ ಜೀವನದ ಗುಣಮಟ್ಟವನ್ನು ಹೆಚ್ಚಿಸಬಹುದು ಮಧುಮೇಹ ಪ್ರಪಂಚದಾದ್ಯಂತ ಅಂಗಚ್ಛೇದನಕ್ಕೆ ಒಂದು ಪ್ರಮುಖ ಕಾರಣ ಇದು ಸಾಮಾನ್ಯವಾಗಿ ಕಾಲು ಹುಣ್ಣುಗಳಿಂದ ಉಂಟಾಗುತ್ತದೆ ಮಧುಮೇಹ ಪೀಡಿತ ಪಾದದ ಆರೈಕೆ ಮಾಡುವ ಸಾಂಪ್ರದಾಯಿಕ ವಿಧಾನಗಳಲ್ಲಿ ಹಲವಾರು ಇತಿಮಿತಿಗಳಿವೆ ಇದರಿಂದ ಸಾಮಾನ್ಯವಾಗಿ ಅತ್ಯುತ್ತಮ ಫಲಿತಾಂಶ ಪಡೆಯಲು ಸಾಧ್ಯವಾಗುವುದಿಲ್ಲ ಆಸ್ತ ಸಿಎಂಐ ಆಸ್ಪತ್ರೆಯ ಡಿಎಫ್ಸಿ ಸಮಗ್ರ ಮತ್ತು ರೋಗಿ ಕೇಂದ್ರಿತ ಪರಿಹಾರವನ್ನು ನೀಡುವ ಮೂಲಕ ಈ ನಿರ್ಣಾಯಕ ಸಮಸ್ಯೆಯನ್ನು ಪರಿಹರಿಸುವ ಗುರಿ ಹೊಂದಿದೆ ಡಯಾಬಿಟಿಕ್ ಫುಡ್ ಕೇರ್ ಕ್ಲಿನಿಕ್ ಗಾಯದ ನಿರ್ವಹಣೆ ರಕ್ತನಾಳದ ಮೌಲ್ಯಮಾಪನ ಮತ್ತು ರೋಗಿಗಳಿಗೆ ಶಿಕ್ಷಣ ಸೇರಿದಂತೆ ಸಮಗ್ರ ಮತ್ತು ಮೇಹಪೀಡಿತ ಪಾದದ ಆರೈಕೆ ಸೇವೆಗಳನ್ನು ನೀಡುತ್ತದೆ ಮಧುಮೇಹ ಪೀಡಿತ ಪಾದ ರೋಗದ ವಿಭಿನ್ನ ಸ್ವರೂಪಗಳನ್ನು ಪರಿಹರಿಸುವ ಮೂಲಕ ಕ್ಲಿನಿಕ್ ಜಟಿಲತೆಯನ್ನು ತಡೆಗಟ್ಟುವ ಮತ್ತು ರೋಗಿಯ ಸ್ಥಿತಿಯನ್ನು ಸುಧಾರಿಸುವ ಗುರಿ ಹೊಂದಿದೆ ಈ ಸಂದರ್ಭದಲ್ಲಿ ಮಾತನಾಡಿದ ಆಸ್ತ ಡಿಎಂಐ ಎಲ್ತ್ ಕೇರ್ ಇಂಡಿಯಾದ ಸಿಇಒ ಡಾಕ್ಟರ್ ನಿತೇಶ್ ಶೆಟ್ಟಿ ಡಯಾಬಿಟಿಕ್ ಫುಡ್ ಕೇರ್ ಕ್ಲಿನಿಕ್ ನಮಗೆ ಮಹತ್ವದ ಮೈಲಿಗಲ್ಲಾಗಿದೆ ನಾವು ಮಧುಮೇಹ ಪೀಡಿತ ಕಾಲು ಸಮಸ್ಯೆ ನಿರ್ವಹಣೆಗೆ ಹೊಸ ಮಾನದಂಡವನ್ನು ನಿಗದಿಪಡಿಸಿದ್ದೇವೆ ಮತ್ತು ಭಾರತದಲ್ಲಿ ರೋಗದ ವ್ಯಾಪಕ ಹರಡುವಿಕೆಯನ್ನು ಗಮನದಲ್ಲಿಟ್ಟುಕೊಂಡು ಈ ಕ್ಷೇತ್ರದ ಮೇಲೆ ನಮ್ಮ ಕಾರ್ಯತಂತ್ರದಲ್ಲಿ ಹೆಚ್ಚಿನ ಗಮನ ಹರಿಸಿದ್ದೇವೆ ಈ ಕ್ಲಿನಿಕ್ ಮಧುಮೇಹ ಪೀಡಿತ ಕಾಲುಗಳ ಆರೈಕೆಯಲ್ಲಿ ನಮ್ಮ ಆರೋಗ್ಯ ರಕ್ಷಣೆಯ ಗುಣಮಟ್ಟ ಮತ್ತು ಬದ್ಧತೆಗೆ ಸಾಕ್ಷಿಯಾಗಿದೆ ಎಂದು ಹೇಳಿದರು ನಮಸ್ಕಾರ ನನ್ನ ಹೆಸರು ಡಾಕ್ಟರ್ ಕೃಷ್ಣ ಚೈತನ್ಯ ನಾನೊಬ್ಬ ಲೀಡ್ ಕನ್ಸಲ್ಟೆಂಟ್ ವ್ಯಾಸ್ಕ್ಯುಲರ್ ಸರ್ಜನ್ ನಿಂಡ ವ್ಯಾಸ್ಕ್ಯುಲರ್ ಸರ್ಜನ್ ಆಸ್ಟರ್ ಆಸ್ಪತ್ರೆ ಬೆಂಗಳೂರು ಇವತ್ತು ನಾವು ನ್ಯಾಷನಲ್ ವ್ಯಾಸ್ಕ್ಯುಲರ್ ಅವೇರ್ನೆಸ್ ಡೇ ಪರವಾಗಿ ನಮ್ಮ ಆಸ್ಟರ್ ಐ ಆಸ್ಪತ್ರೆಯಲ್ಲಿ ಆಸ್ಟರ್ ಡಯಾಬಿಟಿಕ್ ಫುಡ್ ಕ್ಲಿನಿಕ್ ಅನ್ನು ಲಾಂಚ್ ಮಾಡಿದ್ದೇವೆ ಇದರ ಉದ್ದೇಶ ಏನಂತ ಹೇಳಿದ್ರೆ ಸಾಕಷ್ಟು ಡಯಾಬಿಟಿಕ್ ಪಾಪ್ಯುಲೇಷನ್ ನಮ್ಮ ದೇಶದಲ್ಲಿ ಆಲ್ರೆಡಿ ಇದೆ ಆಲ್ಮೋಸ್ಟ್ ಎಪ್ಪತ್ತೇಳರಿಂದ ಎಂಬತ್ತು ಮಿಲಿಯನ್ ಡಯಾಬಿಟಿಕ್ಸ್ ನಮ್ಮ ದೇಶದಲ್ಲಿದ್ದಾರೆ ಅದು ಬೆಂಗಳೂರಿನಲ್ಲಿ ಈ ಒಂದು ಇಪ್ಪತ್ತು ಲಕ್ಷ ಡಯಾಬಿಟಿಕ್ ಪಾಪ್ಯುಲೇಷನ್ ಇದೆ ಅದರಲ್ಲಿ ಮೂರು ಲಕ್ಷ ಜನರವರೆಗೂ ಡಯಾಬಿಟಿಕ್ ಫುಡ್ ತೊಂದರೆಯಿಂದ ನರಳುತ್ತಿದ್ದಾರೆ ಇದರಲ್ಲಿ ಸಾಕಷ್ಟು ಜನಕ್ಕೆ ಅವರಿಗೆ ರಕ್ತನಾಳದ ತೊಂದರೆ ಇದೆ ಅಂತ ಗೊತ್ತಿರೋದಿಲ್ಲ ಗಾಯಗಳಾದಾಗ ಗಾಯಗಳು ಆಗದೆ ಇದ್ದಾಗ ಇಲ್ಲ ಬೆರಳಿಗೆ ತೊಂದರೆ ಆದಾಗ ಅವರಿಗೆ ವ್ಯಾಸ್ಕ್ಯುಲರ್ ಪ್ರಾಬ್ಲಮ್ ಇದೆ ಅಂತ ಅರಿವು ಬರುತ್ತೆ ಸೊ ಇವತ್ತು ನಮ್ಮ ಡಯಾಬಿಟಿಕ್ ಫುಡ್ ಕ್ಲಿನಿಕ್ ಉದ್ದೇಶ ಏನು ಅಂತ ಹೇಳಿದ್ರೆ ಈ ತೊಂದರೆ ಆದವ್ರಿಗೆ ನಾವು ಸಂಪೂರ್ಣ ಟ್ರೀಟ್ಮೆಂಟ್ ಅಂದರೆ ಸಂಪೂರ್ಣ ಕೇರ್ ಅವ್ರದ್ದು ಶುಗರ್ ಕಂಟ್ರೋಲ್ ಎಂಡೋಕನಾಲಜಿ ಡಿಪಾರ್ಟ್ಮೆಂಟಿಂದ ಆಗ್ಬೋದು ಅವರಿಗೆ ಬೆರಳಿನ ತೊಂದರೆ ಆಗಿದ್ದರೆ ಆ ತೊಂದರೆಗೆ ತಕ್ಕನಾಗಂಥ ಟ್ರೀಟ್ಮೆಂಟ್ ಇರ್ಬೋದು ರಕ್ತನಾಳದ ತೊಂದರೆ ಇದ್ದರೆ ರಕ್ತನಾಳದ ರಕ್ತ ಸಂಚಾರ ಇಂಪ್ರೂವ್ ಮಾಡುವಂಥ ಟ್ರೀಟ್ಮೆಂಟ್ ಇರ್ಬೋದು ಅವರಿಗೆ ಗಾಯಗಳಿದ್ದಾಗ ಗಾಯ ವಾಸಿ ಮಾಡುವಂಥ ಟ್ರೀಟ್ಮೆಂಟ್ ಇರ್ಬೋದು ಇಷ್ಟಕ್ಕೆ ಅಲ್ಲ ಇನ್ನು ಮುಂದೆ ಅರಿಬೇಕು ನಾವು ಅವ್ರಿಗೆ ಆಗಿರೋಂಥ ತೊಂದರೆ ಮತ್ತೆ ಆಗದೆ ಇರೋದಕ್ಕೆ ಅವರಿಗೆ ಒಂದು ಕಂಪ್ಲೀಟ್ಲಿ ಟೆಕ್ನಾಲಜಿ ಡ್ರಿವನ್ ಸೊಲ್ಯೂಷನ್ ಫಾರ್ ಆಫ್ಲೋಡಿಂಗ್ ಅಂತ ಹೇಳಿದ್ರೆ ಇವತ್ತು ನಾವು ಒಂದು ಒಂದು ಎ ಐ ಪವರ್ಡ್ ಸಾಫ್ಟ್ವೇರ್ ಮುಖಾಂತರ ಅವರದು ಪಾದನ ಸಂಪೂರ್ಣವಾಗಿ ಸ್ಕ್ಯಾನ್ ಮಾಡಿ ಅವರಿಗೆ ತಕ್ಕನಾಗಿರುವಂಥ ಒಂದು ಫುಟ್ವೇರ್ ಸೊಲ್ಯೂಷನ್ ಅಂದರೆ ಅವರು ಅವ್ರಿಗೆ ಅವರಿಗೆ ಸೆನ್ಸೇಷನ್ ಇಲ್ಲದೆ ಇರೋದ್ರಿಂದ ಅವರಿಗೆ ತಕ್ಕನಾಗಿರುವಂಥ ಒಂದು ಫುಟ್ವೇರ್ನ ಡಿಸೈನ್ ಮಾಡಿ ಮುಂದಕ್ಕೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಮಾಡಲಿಕ್ಕಾಗಿ ಇವತ್ತು ಒಂದು ಡಯಾಬಿಟಿಕ್ ಫುಡ್ ಕ್ಲಿನಿಕ್ನ ನಾವು ಇವತ್ತು ಇನಾಗ್ರೇಟ್ ಮಾಡ್ತಾ ಇದ್ದೀವಿ ಥ್ಯಾಂಕ್ ಯು